ಹೆಸರು ಹೇಳ್ಬಿಟ್ರೆ ಹೇಳ್ತೀನಿ, ಹೆಸರು ಹೇಳ್ಬಿಟ್ರೆ ಹೇಳ್ತೀನಿ. ಅಲ್ಲ, ಯಾಕೆಲ್ಲ ಈಗ ಸ್ಪರ್ಧಾಕಾಂಕ್ಷಿಗಳಿದ್ದಾರೆ, ಇದ್ದವರು ಇಬ್ರು ವಿಡ್ರಾ ಮಾಡ್ಬಿಟ್ಟಾರೆ. ಮತ್ತೆ ಅದು ನಿಮಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಅಂದರೆ ಸ್ಪರ್ಧಾಕಾಂಕ್ಷಿಗಳು ಗೆದ್ದು ಇಬ್ರು ವಿಡ್ರಾ ಮಾಡ್ಬಿಟ್ಟಿದ್ದಾರೆ. ಇನ್ಯಾರನ್ನ ಇದ್ದರೆ ಅವ್ರ ಹೆಸರು ಹೇಳ್ಬಿಟ್ರೆ ನಾನು ಆನ್ಸರ್ ಕೊಡ್ತೀನಿ. ನಾನು ಬೆಂಗಳೂರಿನಲ್ಲಿ ಹನ್ನೆರಡು ಸಾವಿರ ಜನ ಎರಡು ಸಾವಿರದ ಹದಿಮೂರಲ್ಲಿ ವೋಟರ್ ಲಿಸ್ಟು ಎಲೆಕ್ಷನ್ ಆದಾಗ ಹನ್ನೆರಡು ಸಾವಿರ ಜನ, ಎರಡು ಸಾವಿರದ ಹತ್ತೊಂಬತ್ತರ ನನ್ನ ಚುನಾವಣೆಯಲ್ಲಿ ಹದಿನೆಂಟು ಸಾವಿರ ಜನ ವೋಟರ್ ಲಿಸ್ಟ್ ಎನ್ರೋಲ್. ಈ ವರ್ಷ ಮೂವತ್ತ್ಮೂರು ಸಾವಿರ ಜನ ಎನ್ರೋಲ್ ಮಾಡಿಸಿದ್ದೀನಿ ವೋಟರ್ ಲಿಸ್ಟ್, ಮೂವತ್ತ್ಮೂರು ಸಾವಿರ ಜನ. ಬಿಡೋಂಥ ಪ್ರಶ್ನೆ ಇಲ್ಲ. ಸಂಘ ವಿರೋಧಿ ಮಾಡಿದ್ರನ್ನ ತೆಗೆದಾಕಿದ್ದೀವಿ. ಇಡೀ ರಾಜ್ಯದಲ್ಲಿ ಎಂಟು ಜನ ಸಂಘವನ್ನು ವಾಟ್ಸಪ್ಪಲ್ಲಿ ಟಿ ನಮ್ಮ ಬೈಲ ಇದೆ, ವಾಟ್ಸಪ್ಪಲ್ಲಿ ಟೀಕೆ ಮಾಡೋಂಗಿಲ್ಲ, ಸಂಘವನ್ನು ಟೀಕೆ ಟಿಪ್ಪಣಿ ಮಾಡೋಂಗಿಲ್ಲ ಅಂಥವ್ರನ್ನ ಮಾಡಿದ್ವಿ. ಹೈಕೋರ್ಟ್ ಕೂಡ ಎತ್ತಿಡಿದೆ. ಹೈಕೋರ್ಟ್ ಆರ್ಡರ್ ನಿಮ್ಮ ವಾಟ್ಸಪ್ಪಲ್ಲಿ ಬಂದ್ಬಿಟ್ಟಿದೆ. ಅವ್ರು ಹೈಕೋರ್ಟ್ಗೆ ಹೋದ್ರು ನನ್ನ ಮೆಂಬರ್ಶಿಪ್ ಕೊಡಿ ಅಂತ. ಹೈಕೋರ್ಟ್ ಇವ್ರನ್ನ ಉಚ್ಚಾಟನೆ ಮಾಡೋದು ಸರಿ ಇದೆ, ತೆಗೆದಾಕಿರೋ ಸರಿ ಇದೆ ಅಂತ ಹೈಕೋರ್ಟ್ ಹೇಳ್ತವೆ ಎಂಟು ಜನನ. ಅದನ್ನು ಬಿಟ್ಟು ಯಾರ್ದನ ಬಿಟ್ಟಿದ್ರೆ ತಾವು ಹೇಳಿದ್ರೆ ಹೆಸರು ಸಮೇತ ಇಲ್ಲ. ನಾನು ಈ ಸಲ ಬಂದಿರೋದು ಬೆಂಗಳೂರಿನಲ್ಲೇ ಹನ್ನೆರಡು ಸಾವಿರ ಇದ್ದಿದ್ದು ಹದಿಮೂರು ಹಿಂದೆ ಮಾಡಿದ್ರು, ನನ್ನ ಅವಧಿನಲ್ಲಿ ಮೂವತ್ತ್ಮೂರು ಮಾಡಿದ್ದೀನಿ ಅಂತ ಹೇಳಿದ್ರೆ ಯೋಚನೆ ಮಾಡಿ. ಐದು ಲಕ್ಷದ ಇಪ್ಪತ್ತು ಸಾವಿರದಲ್ಲಿ ಐದು ಲಕ್ಷದ ಸುಮಾರು ಒಂದು ಹದಿನಾರು ಹದಿನೇಳು ಸಾವಿರದವರೆಗೆ ವೋಟರ್ ಲಿಸ್ಟ್ ಮಾಡಿಸಿದ್ದೀವಿ. ಕೆಲವರು ನಮ್ಮಲ್ಲಿ ದುಡ್ಡು ಕಟ್ಟಿರಲ್ಲ ಸ್ಯಾಲ್ರಿ, ಅಂಥವ್ರನ್ನೂ ಸೇರಿಸಿದ್ವಿ ಸಂಘಟನೆ ಬರಬೇಕು ಅಂತೇಳಿ. ಅದೆಲ್ಲ ಮಾಡೋದು ತಾಲೂಕಿನಲ್ಲಿ ತಾಲೂಕು ಅಧ್ಯಕ್ಷರು ಮಾಡ್ತಾರೆ, ಜಿಲ್ಲೆನಲ್ಲಿ ಜಿಲ್ಲಾಧ್ಯಕ್ಷರು. ಬೆಂಗಳೂರು ಮಾತ್ರ ನಾನು ಮಾಡ್ತೀನಿ ಸರ್. ಬೆಂಗಳೂರಿನಲ್ಲಿ ಇಬ್ಬರನ್ನು ತೆಗೆದಾಕಿದ್ದೀವಿ ಸರ್. ಅದರಲ್ಲೊಬ್ಬರು ಶಾಂತಾರಾಮ್ ಗುರುಸ್ವಾಮಿ ಅಂತ, ಅವ್ರು ನಮ್ಮ ಸಂಘವನ್ನು ಟೀಕೆ ಮಾಡಿದರು. ಹಾಗಾಗಿ ನಾವು ಉಚ್ಚಾಟನೆ ಮಾಡಿದಿನ ಹೈಕೋರ್ಟ್ ಗಂಗಾಧರ್ ಅಂತ ಒಬ್ಬ, ಮೂರು ಜನ, ಮೂವತ್ತ್ಮೂರು ಸಾವಿರ ಜನ ಮೂರು ಜನ ಸರಿನಾ? ಹಾಂ, ಎನ್ ಪಿ ಎಸ್ ಅದೇನೆ ಅಲ್ಲ, ಅದೇನೆ ಮೇಯ್ನ್ ಏನಿಲ್ಲ ರೀ, ಅವ್ನು ಮೇಯ್ನ್ ಅಂತ ನೀವು ಅಂದ್ಕೋಬೇಕಷ್ಟೇ. ಅವ್ನು ಮೇಯ್ನು ಇಲ್ಲ ಏನಿಲ್ಲ. ಸಚಿವಾಲಯ ನೌಕರ ಸಂಘ ಚುನಾವಣೆಯಲ್ಲಿ ಡಿ ಗ್ರೂಪ್ ಎದುರುಗಡೆ ಸೋಲ್ಸೋದಪ್ಪ ಅವನಿಗೆ. ಮೊನ್ನೆ ಎಲೆಕ್ಷನ್ ಆಗು ಲಾಸ್ಟು ಇಪ್ಪತ್ತೆಂಟನೇ ಪ್ಲೇಸ್ಗೆ ಹೋದ ಅವನು. ಎಲ್ಲಿ ನಾಯಕ ಅವನು? ಆರುನೂರೈವತ್ತು ಜನ ವಿಧಾನಸೌಧದಲ್ಲಿ ಎನ್ ಪಿ ಎಸ್ ನೌಕರಿದಾರು ಓಟ್ ಹಾಕ್ಬೇಕಿತ್ತಲ್ಲ. ಒಬ್ಬ ಡಿ ದರ್ಜೆ ಡ್ರೈವರ್ ಎದುರುಗಡೆ ಲಾಸ್ಟ್ ಮ್ಯಾನ್ ಅದ ರೀ. ಇಪ್ಪತ್ತ್ಮೂರು ಸೀಟ್ಗೆ ಇಪ್ಪತ್ತೊಂದು ನಮ್ಮದು, ಇಪ್ಪತ್ತ್ಮೂರಲ್ಲ ಇಪ್ಪತ್ತಾರನೇ ಪ್ಲೇಸ್ಗೆ ಹೋದ. ಎಲ್ಲಿ ನಾಯಕ ಅವನು? ಮತ್ತು ನಾನು ಎರಡು ಸಾವಿರದ ಎಂಟರಿಂದ ಗೆಲ್ತಲೇ ಬರ್ತಿದ್ದೀನಲ್ಲ. ನಾಯಕತ್ವ ಹಂಗಲ್ಲ, ಅವೆಲ್ಲ ಸಂಘಟನೆ ಇದೆ. ಸುಮ್ಮನೆ ಯಾಕಂದ್ರೆ ನೀವು ಆಫ್ the record ಮಾತಾಡ್ಬೇಕಂದ್ರೆ ಮಾತಾಡ್ತೀನಿ, ಅವ್ರ ನಾಯಕರಲ್ಲ. ವಿಧಾನಸೌಧದಲ್ಲಿ ನನ್ನ ಎಲೆಕ್ಷನ್ ನಾಲ್ಕು ಮೂರು ನಾಲ್ಕಕ್ಕೆ ನಾಲ್ಕು ಸೀಟ್ ತೊಗೊಂಡಪ್ಪ, ಮತ್ತು ಅವ್ನು ಕ್ಯಾನ್ವಾಸ್ ಮಾಡಿದ್ರೆ ಯಾಕೆ ಸೋತ್ರು? ಅವರೆಲ್ಲ ಸುಮ್ಮನೆ ಕ್ಯಾನ್ವಾಸ್ ಮಾಡ್ತಾರೆ, ಅವ್ರ ಮೆಂಬರು ಅಲ್ಲ, ವೋಟರ್ ಅಲ್ಲ. ಇವು ಲಾಸ್ಟ್ ಟೈಮ್ ಚುನಾವಣೆಗೆ ನಿಂತಿದ್ರು ಸರ್ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ವಿರುದ್ಧ ಎನ್ ಪಿ ಎಸ್ ಹುಡುಗರು ಇನ್ನೂರೈವತ್ತು ಜನ ಗೆದ್ದಿದ್ರು. N P S peak level ಆಗಿತ್ತು ಅವಾಗ. ಅವ್ನು ತೊಗೊಂಡಿದ್ದು ಓಟ್ ಎಷ್ಟು ಗೊತ್ತಾ? ಇಪ್ಪತ್ತೇಳು. ನಾನು ತೊಗೊಂಡಿದ್ದು ಇನ್ನೂರ ಇಪ್ಪತ್ತೇಳು. ಠೇವಣಿ ಸಿಗಲಿಲ್ಲ ಕಣ್ರಿ ಆವಾಗಲೇ ಆ ಕತೆ. ಅವ್ರನ್ನ ನಾಯಕರಾಗಿ ಬಿಂಬ್ಸಕ್ಕೆ ಹೋಗ್ಬೇಡಿ, ಅವ್ರ ನಾಯಕರಲ್ಲ. ಬಟ್ ಏನಿದೆ, ಒಂದು ಪ್ರೋಗ್ರಾಮ್ ಮಾಡ್ಬೇಕಪ್ಪ, ಸ್ಕೀಮ್. ನಮ್ಮ ಹತ್ರ ಸ್ಕೀಮ್ ಇಲ್ಲ, ನಾವು ಸ್ಕೀಮ್ ಮಾಡಿದ್ರೆ ನಮ್ಮ ಜೊತೆ ಬರ್ತಾರೆ, ನಾವು ಸ್ಕೀಮ್ಗೆಲ್ಲ ಒಪ್ಪಲ್ಲ. ಹಾಗಾಗಿ ಇಪ್ಪತ್ತೆರಡು ಕೋಟಿ ಹಣ ಉಳಿಸಿದೆ. ಅವ್ರ ಪರಿಸ್ಥಿತಿ ಹಂಗಿದೆ. ಅವ್ರ ಜಿಂದ ಜನ ಬರ್ತಾರ ಕೇಳಿ. ಬೆಂಗಳೂರಿನಲ್ಲಿ ಬೆಳಗ್ಗೆ ನಾನು ಎಂಬತ್ತೈದು ಜನ ನೂ ತೊಂಬತ್ತು ಜನ ವೋಟರ್ ಸೇರಿಸ್ತೀನಿ. ಅವ್ರು ನನ್ನ ಎದುರುಗಡೆಗಿರೋ ತೊಂಬತ್ತು ಜನ ಸೇರಿ ಫೋಟೋ ಬಿಡಲಿ, ನಾನು ಈ ಕ್ಷಣದಾಗ ಫೋಟೋ ಬಿಡ್ತೀನಿ. ನೆನ್ನೆ ಮೀಟಿಂಗ್ ಮಾಡಿದ್ದೀನಿ, ವಿಡಿಯೋ ಬಿಟ್ಟಿದ್ದೀವಿ ಗ್ರೂಪಲ್ಲಿ. ಸೊ ಸಂಘಟನೆ ಹಂಗೆ ಬೆಳೆದು ನಿಂತಿದೆ ಬೆಂಗಳೂರಲ್ಲಿ. ಅಂದರೆ ನೋಡ್ತಾರೆ ಸರ್, ಯಾರು ಹೋರಾಟ ಶೆಡ್ ಹೊಡಿತೀವಿ ಸರ್, ನಾನು ಸಸ್ಪೆಂಡ್ ಮಾಡ್ತೀರಾ, ಡಿಸ್ಮಿಸ್ ಮಾಡ್ತೀರಾ ಅಂದರೆ ನಾನು ಕೇರ್ ಮಾಡಲ್ಲ, ನೌಕರಿಗೋಸ್ಕರ ಕೆಲಸ ಮಾಡ್ತೀನಿ ಅಂತ. ಅವ್ರು ಹೇಳ್ರಿ ನೋಡೋಣ ಎದುರುಗಡೆಯವರು.
ಯಾವುದೋ ಒಂದು ಇನ್ಫ್ಲೂಯೆನ್ಸಲ್ಲಿ ಬಂದರೆ ಹೋರಾಟ ಮಾಡೋಕ್ಕಾಗಲ್ಲ ಸ್ವಾಮಿ. ಅವ್ರು ಹೇಳ್ದಂಗೆ ಕೇಳ್ಬೇಕು. ನಾಳೆ ನೌಕರ ತಲೆ ಮೇಲೆ ಚಪ್ಪಡಿ ಹೇಳ್ಕೊಳ್ಬೇಕು, ಗೊತ್ತಿದೆ ನೌಕರ ದಡ್ರಲ್ಲ. ಸೊ ಒಂದು ತಿಂಗಳು ನಮ್ಗೆ ಎನ್ ಪಿ ಎಸ್ ಲಾಸ್ ಆಯಿತು ಅಂದರೆ ಐವತ್ತು ಸಾವಿರ ಲಾಸು, ಒಂದು ವರ್ಷಕ್ಕೆ ಆರು ಲಕ್ಷ ಲಾಸು, ಸೆಂಟ್ರಲ್ ಪೇ ಒಂದು ಎರಡು ವರ್ಷ ಲೇಟ್ ಆದರೆ ಹತ್ತು ಲಕ್ಷ ಲಾಸು. ಇವ್ರು ಸ್ವಂತ ಕೊಡೋ ಐವತ್ತು ಸಾವಿರಕ್ಕೆಲ್ಲ ಈಲ್ಡಾಗೋ ನೌಕರರು ನಮ್ಮಲ್ಲಿ ಇಲ್ಲ. ಒಂದು ಒಳ್ಳೆ ಸಂಘಟನೆ ಇದೆ. ಸೊ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ಅಷ್ಟೇ ನಮ್ಮದು ಉದ್ದೇಶ. ಬಿಟ್ಟರೆ ನಮ್ಮದೇನು ಹುದ್ದೆ ಸ್ಥಾನಮಾನ ಏನೂ ಪ್ರಶ್ನೆ ಇಲ್ಲ. ಕೆಲವ್ರು ಏನೇನಕ್ಕೆ ಬರ್ತಾರೆ ಅಂತ ನಿಮ್ಗೆ ಗೊತ್ತಿದೆ. ಇಲ್ಲಿ ಬಂದು ಎಮ್ ಎಲ್ ಎ ಆಗಕ್ಕೆ ಬರ್ತಾರೆ, shadakshari ಎಮ್ ಎಲ್ ಎ ಆಗ್ತಾರೆ ಅಂತ ನೀವು ಕೇಳಿದ್ರಿ. ಎಮ್ ಎಲ್ ಸಿ ಆದವ ನಾವು ಐದು ವರ್ಷ ಆಗಲ್ಲ. ನಾವು ಈ ಟರ್ಮ್ ಕೊಡ್ತೀರಾ, ಫುಲ್ ಮುಗಿಸೇ ಮುಂದಕ್ಕೆ ಹೋಗೋದು. ನಾವು ಟರ್ಮ್ ಮುಗಿಸ್ದೆ ಹೋಗೋದಿಲ್ಲ, ನಾವು ಮಧ್ಯದಲ್ಲಿ ಹೋಗೋದು ಯಾವುದೋ ಅವಕಾಶ ಸಿಗುತ್ತೆ ಪ್ರಶ್ನೆ ಇಲ್ಲ. ನೌಕರ ಆಶೀರ್ವಾದ ಕೊಟ್ಟಾರೆ ಆ ಟರ್ಮ್ ಋಣ ತೀರ್ಸೋಬೇಕು ಅಷ್ಟೇ ನಮ್ಮ ಪ್ರಿನ್ಸಿಪಲ್ ಅಷ್ಟೇ.
ಸರ್, ಈ ಬಾರಿ ಸಂಘ ವರ್ಸಸ್ ರಾಜಕೀಯ ಇದೆ ಸರ್.
ಎಸ್.
ಎಲ್ಲ ಲೋಕಸಭೆ ವಿಧಾನ.